ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ತಾಂಡವ ಭಾಗ್ಯನ ಇಬ್ಬರಲ್ಲಿ ಯಾರಪ್ಪ ನಾನಾ ನೀನಾ ಅನ್ನೋ ಹೋರಾಟಕ್ಕೆ ತಾಂಡವ ಇಳಿದಾಗಿದೆ. ಹಾಗಾದ್ರೆ ಈ ಒಂದು ಮಹಾಯುದ್ಧದಲ್ಲಿ ಭಾಗ್ಯ ಗೆಲುವನ್ನ ಸಾಧಿಸ್ತಾರ? ಎಲ್ಲದಕ್ಕೂ ಕೂಡ ಸಿದ್ಧವಾಗಿದ್ದಾರ ಭಾಗ್ಯ? ಹಾಗಾದ್ರೆ ಅಂಥದ್ದೇನಾಯ್ತಪ್ಪ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಕೂಡ ಅನ್ಕೊಂಡಾಗಾಯ್ತಾ? ಖಂಡಿತ ಇಲ್ಲ. ತಾಂಡವ್ ಶ್ರೇಷ್ಠ ಮದುವೆ ಆಗಬೇಕು ಅನ್ಕೊಂಡ್ರು. ಆದರೆ ಇಲ್ಲಿ ಭಾಗ್ಯ ಕೊಟ್ಟಂತ ಒಂದು ಮಹಾ ಟ್ವಿಸ್ಟಿಗೆ ಇವ್ರ ಇಬ್ಬರು ಕೂಡ ಆಸೆಗಳನ್ನ ಬಲಿ ಕೊಡಬೇಕಾಯ್ತು. ಇಷ್ಟೇ ಅಲ್ಲ, ಅವಮಾನಗಳನ್ನ ಅನುಭವಿಸ್ಬೇಕಾಯ್ತು. ತಾಂಡು ಮತ್ತು ಶ್ರೇಷ್ಠ ಜೈಲಿನ ಒಂದು ವನವಾಸವನ್ನ ಅನುಭವಿಸ್ಬೇಕಿತ್ತು. ಆದರೆ ಅದರಿಂದ ತಪ್ಪಿಸ್ಕೊಳ್ಳೋಕೆ ತಾಂಡು ತಾನು ಮದುವೆ ಆಗಬೇಕು ಅಂತ ಅನ್ಕೊಂಡು ಪ್ರೀತಿ ಮಾಡಿದ ಶ್ರೇಷ್ಠನೇ ಕುತ್ತಿಗೆ ಹಿಡಿದು ಮನೆಯಿಂದ ಹೊರದಬ್ಬಬೇಕಾಯ್ತು. ಈ ಕಡೆ ಭಾಗ್ಯ ಹಾಕಿರೋ ನಾನಾ ಕಂಡೀಷನ್ಗಳನ್ನು ಒಪ್ಕೊಳ್ಬೇಕಾಯ್ತು. ತಾಂಡವ್ ಕೂಡ ಆ ಒಂದು ಟೈಮಲ್ಲಿ ಬೀಸು ದೊಣ್ಣೆಯಿಂದ ಪಾರಾದ್ರೆ ಸಾಕು ಅನ್ನೋ ಹಾಗೆ ಭಾಗ್ಯ ಹೇಳಿದಾಗೆ ಎಲ್ಲವನ್ನ ಕೂಡ ಮಾಡ್ದ. ಆದರೆ ಮಾಡಿದ ನಂತರ ಅದಕ್ಕೆ ಬದ್ಧವಾಗಿರ್ತಾರ ತಾಂಡವ್? ಖಂಡಿತ ಇರೋ ಮಾತೇ ಇಲ್ಲ. ಇನ್ನು ಮುಂದೆ ಭಾಗ್ಯ ಮಕ್ಕಳು, ಅಪ್ಪ ಅಮ್ಮ, ಪೂಜಾ, ಸುಂದ್ರಿ ಎಲ್ಲರೂ ಕೂಡ ಅವ್ರ ಮನೇಲೇ ಇರೋದು ಅನ್ನೋದಾಯ್ತು. ಜೊತೆಗೆ ಈ ಕಡೆ ತಾಂಡವ್ ಭಾಗ್ಯ ಅಂತೂ ಇರಲೇ ಕೂಡ್ದು, ಪೂಜಾ ಸುಂದ್ರಿ ಅಂತೂ ಅಂತ ಹೇಳಿದ್ರು. ಆದರೆ ಕಂಪ್ಲೇಂಟ್ ಕೊಡ್ತಾರೆ ಅನ್ನೋ ಒಂದೇ ಭಯಕ್ಕೆ ಅವರಿರೋದಕ್ಕೂ ಕೂಡ ಒಪ್ಕೊಂಡ್ರು. ಈ ಕಡೆ ಭಾಗ್ಯ ತನ್ನ ಮನೆ, ಕುಟುಂಬ, ತನ್ನ ಮಕ್ಕಳು ಎಲ್ಲ ಕೂಡ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು, ಇನ್ನು ಮುಂದೆ ನಾವು ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತ ದೇವ್ರ ಹತ್ರ ಬೇಡ್ಕೊಂಡ್ರೆ ಈ ಕಡೆ ತಾಂಡವಂತೂ ರಂಪ ರಾಮಾಯಣನೆಲ್ಲ ಕೂಡ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನೀನು ಅನ್ಕೊಂಡಾಗ ಆಗೋದಿಲ್ಲ, ನಾನು ನಿನ್ನನ್ನು ಒಪ್ಕೋತೀನಿ ಅಂತ ಅನ್ಕೊಂಡಿದ್ಯಾ, ಕಂಪ್ಲೇಂಟ್ ಕೊಡ್ತೀನಿ ಕೊಡ್ತೀನಿ ಅಂತ ನೀನು ಆಡ್ದಾಗೆಲ್ಲ ಆಡ್ಕೋತೀನಿ ಅಂತ ಅನ್ಕೊಂಡಿದ್ಯಾ, ಅದು ನಿನ್ನ ಭ್ರಮೆ. ಯಾವತ್ತೂ ಕೂಡ ನಾನು ನಿನ್ನನ್ನು ಅಕ್ಸೆಪ್ಟ್ ಮಾಡೋಕೆ, ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು. ಜೊತೆಗೆ ಈ ಕಡೆ ಭಾಗ್ಯ ಹತ್ರ ಹೋಗಿದೆ, ಯಾಕೆ ಈ ರೀತಿ ಮಾಡಿದೆ, ಡಿವೋರ್ಸ್ ಕೊಟ್ಟಾಗ ಕೊಟ್ಟು ಯಾಕೆ ಡಿವೋರ್ಸ್ನ ತಗೊಳ್ಳೋ ಹಾಗೆ ಮಾಡಿದೆ, ಯಾಕೆ ಈ ರೀತಿ ನಡ್ಕೊಂಡೆ, ಯಾಕೆ ನಮ್ಮ ಮದುವೆನ ನಿಲ್ಲಿಸ್ದೆ, ಡಿವೋರ್ಸ್ ಕೊಟ್ಟಿದ್ದೆ ಅಲ್ವಾ ನೀನು ಅಂತ ಪ್ರಶ್ನೆ ಮಾಡ್ತಾರೆ. ಹೌದು, ನಡ್ಕೊಂಡಿದ್ದು ಸರಿ, ಡಿವೋರ್ಸ್ ಕೊಟ್ಟಿದ್ದು ಸರಿ, ಆದರೆ ಒಂದು ತಾಯಿಯಾಗಿ ನನ್ನ ಮಕ್ಕಳಿಗೆ ಅಪ್ಪ ಅಮ್ಮ ಇಬ್ಬರು ಬೇಕು ಅಂದಾಗ ನಾನು ಅದಕ್ಕೆ ಬದ್ಧವಾಗಬೇಕಾಗತ್ತೆ, ಹಾಗಾಗಿ ನನ್ನ ನಿರ್ಧಾರವನ್ನು ಬದಲಾಯಿಸ್ತೆ ನಾನು ಅಂತ ಹೇಳ್ತಾರೆ. ಜೊತೆಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದು ಒಂದು ಹೆಣ್ಣನ್ನು ತುಚ್ಛವಾಗಿ ಕಾಣ್ತಿದ್ರಲ್ವ, ಯಾವಾಗಲೂ ನನ್ನ ದಡ್ಡಿ, ಅದು ಬರಲ್ಲ ಇದು ಬರಲ್ಲ, ಏನು ಮಾಡ್ಕೋತಾಳೆ, ಒಂದು ಮೂಲೆ ಗುಂಪು ಹಾಗೆ ಹೀಗೆ ಅಂತ. ಅದಕ್ಕೆ ಒಂದು ಹೆಣ್ಣು ಮನ್ಸು ಮಾಡಿದ್ರೆ, ಒಂದು ಹೆಂಡತಿ ಮನ್ಸು ಮಾಡಿದ್ರೆ ಏನು ಮಾಡ್ಬೋದು ಅನ್ನೋದನ್ನು ತೋರಿಸ್ಬೇಕು ಅಂತಾನೆ ಈ ರೀತಿ ಕಂಪ್ಲೇಂಟ್ ಕೊಟ್ಟು ಇಷ್ಟೆಲ್ಲ ಮಾಡಿತ್ತು ಅಂತ ಭಾಗ್ಯ ಹೇಳ್ತಾರೆ. ಜೊತೆಗೆ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ತಾಂಡವ್ ಹೇಳಿದ್ರೆ ಏನು ಮಾಡ್ಕೋತೀರಾ, ಏನು ಮಾಡ್ಕೊಳ್ಳೋಕ್ಕಾಗತ್ತೆ ನಿಮ್ಮಿಂದ? ಇನ್ನು ಮುಂದೆ ಮೊದಲೇನು ಭಾಗ್ಯ ಅಲ್ಲ ನಿಮ್ಮ ದಬ್ಬಾಳಿಕೆನೆಲ್ಲ ಸಹಿಸ್ಕೊಂಡು ಹೋಗೋದಕ್ಕೆ, ಈಗಿರೋ ಭಾಗ್ಯನೇ ಬೇರೆ.
ಅವಳ ಬದುಕೇ ಬೇರೆ ಅಂತ ಹೇಳಿ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋದರೆ ಈ ಕಡೆ ತಾಂಡವ್ ಉರ್ದು ಕೆಂಪೇ ಇರ್ತದಾರ. ಆ ಕಡೆ ಶ್ರೇಷ್ಠ ಕೂಡ ಬೀದಿಗೆ ಬಿದ್ದಿದ್ದಾಳೆ. Because ಅಜ್ಜಿ ತಾತಂಗೆ ಅವಳೇ ಹೋಗಿ ಅಡ್ವಾನ್ಸ್ ಕೇಳಿದ್ಲು. ಹಾಗಾಗಿ ಇಂದು ಅವಳ ಅಡ್ವಾನ್ಸ್ ಕೊಡೋದ್ರ ಜೊತೆಗೆ ಅವಳನ್ನ ಗಂಟು ಮುಟ್ಟೆ ಸಮೇತ ಬೀದಿಗೆ ತಳ್ಳಿದಾರೆ. ಇದಕ್ಕೆಲ್ಲ ಕಾರಣ ಆಗಿರ್ತಕ್ಕಂಥ ಈ ಕಡೆ ಭಾಗ್ಯ, ಕುಸುಮ, ಪೂಜಾ ಅವ್ರು ಎಲ್ಲರ ಮೇಲೂ ಕೂಡ ಬಾ ಶ್ರೇಷ್ಠಗೆ ಎಷ್ಟು ಸಿಟ್ಟಿದೆಯೋ ತಾಂಡವ್ ಮೇಲೂ ಕೂಡ ಅಷ್ಟೇ ಸಿಟ್ಟಿದೆ. ಯಾಕಂದರೆ ತಾಂಡವ್ ಕೂಡ ಶ್ರೇಷ್ಠನ ಕುತ್ತಿಗೆ ಹಿಡಿದು ದಬ್ಬಿದ ನಂತರ ಕೂಡ ಇಲ್ಲಿ ಶ್ರೇಷ್ಠ ಹೇಗಿದ್ದಾಳೆ ಏನು ಅಂತ ಹೇಳಿ ಕಾಲ್ ಮಾಡಿಲ್ಲ, ಸಮಾಧಾನ ಮಾಡೋಕ್ಕೆ ಕಾಲ್ ಮಾಡಿಲ್ಲ. ಈ ಕಡೆ ಎಲ್ಲದ್ರಿಂದ ಕೂಡ ಜಿಗುಪ್ಸೆ ಒಂದು ಬಿಡ್ತಾಳೆ ಶ್ರೇಷ್ಠ. ಹಾಗಂತ ಅವಳು ಕೂಡ ಸುಮ್ಮನಿರ್ತಾಳೆ? ಖಂಡಿತ ಅಲ್ಲ. ಹಟ್ಟು ಮಾರಿ ತಾಂಡವ್ನ ಎಷ್ಟು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಾರೋ ತಾಂಡವ್ ಬೇಕು ಅಂತ ಅಷ್ಟೇ ಹಠಕ್ಕೆ ಬೀಳ್ತಕ್ಕಂಥ ಹುಡುಗಿ. ಈ ಕಡೆ ಭಾಗ್ಯನ ಕಂಡ್ರೆ ಈ ಕಡೆ ಅವಳು ಕೂಡ ಕೆಂಪೇರ್ತಿದ್ದಾಳೆ. ಈ ಕಡೆ ತಾಂಡವ್ ಕೂಡ ನನಗೆ ಕಾಲ್ ಮಾಡಿಲ್ಲ ಅಂತ ಕೋಪ ಮಾಡಿಕೊಂಡು ತಾನೇ ಕಾಲ್ ಮಾಡ್ತಾಳೆ. ಈ ಕಡೆ ತಾಂಡವ್ ಕೂಡ ಅವಮಾನ ಅನುಭವಿಸಿ ನೆಮ್ಮದಿ ಕಂಡ್ಕೊಳ್ಳೋ ಜಾಗಕ್ಕೆ ಹೋಗ್ತಿದ್ದಾರೆ. ಕಾರಲ್ಲಿ ಹೋಗ್ತಿರೋ ತಾಂಡವ್ಗೆ ಕಾಲ್ ಮಾಡಿ, ನೀನು ನನಗೆ ಕಾಲ್ ಮಾಡಿದ್ಯಾ, ಅಷ್ಟೆಲ್ಲ ಮಾಡಿದ್ಮೇಲೆ ನನ್ನ ಸಮಾಧಾನ ಮಾಡಿದ್ಯಾ ನೀನು ಅಂತ ಶ್ರೇಷ್ಠ ನಿಜವಾಗ್ಲೂ ಜೆನ್ಯೂನ್ ಆಗಿ ಕೇಳ್ತಿದ್ದಾಳೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಏನು ನೆನೆ ಏನೆಲ್ಲ ಆಯಿತು ಅಂತ ಗೊತ್ತಿದ್ದು ಕೂಡ ಇವಾಗ ಬಂದ್ಬಿಟ್ಟು ನನ್ನ ಸಮಾಧಾನ ಅಂತ ಕೇಳ್ತಿದ್ಯಾ, ನನ್ನ ಪಾಡೆ ನನಗೆ ಸಾವಿರ ಆಗಿದೆ ಅಂತ ತಾಂಡವ್ ತನ್ನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಕೋಪ ಮಾಡಿಕೊಂಡು ಕಾಲ್ ಕಟ್ ಮಾಡಿ ಏನು ಅನ್ಕೊಂಡಿದ್ದಾಳೆ ಅವಳು, ಅಲ್ಲಿ ಸಾವಿರ ಆಗಿದೆ ಅವಳಿಗೆ ನನ್ನ ಸಮಾಧಾನ ಮಾಡ್ಬೇಕಂತ ಅಂತ. ಇಂಥ ತಾಂಡವ್ ಬೇಕಾ ಶ್ರೇಷ್ಠಾಗೆ? ಒಂದು ಹೆಂಡತಿ ಮಕ್ಕಳನ್ನ ಬದಿಗೊತ್ತಿದ್ರು ಕೂಡ ಒಂದು ಪ್ರೀತಿ ಇಲ್ಲದೆ ಇರೋ ತಾಂಡವ್, ಜಸ್ಟ್ ತಂದಷ್ಟೇ ನೋಡ್ಕೊಳ್ಳೋ ಸೆಲ್ಫಿಶ್ ತಾಂಡವ್, ಹೆಣ್ಮಕ್ಳನ್ನ ತುಂಬ ತುಚ್ಛವಾಗಿ ಕೀಳಾಗಿ ನೋಡೋ ತಾಂಡವ್. ಅವಳಿಗೆ ಎಷ್ಟು ಹರ್ಟ್ ಆಗ್ಲು, ಯಾರಿಗೇನಾದರೂ ತಂದಷ್ಟೇ ನೋಡ್ಕೊಳ್ಳೋ ತಾಂಡವ್ ಹಿಂದೆ ಬಿದ್ದಿರೋ ಶ್ರೇಷ್ಠ ಬುದ್ಧಿಗೇನಾಗದೆ. ಈ ಕಡೆ ಶ್ರೇಷ್ಠ ಇನ್ನೇನು ಮನೆಯಿಂದ ಬೀದಿಗೆ ಬಿದ್ದಾಯಿತು. ಬೀದಿಗೆ ಬಿದ್ರೇನು ಹೋಟೆಲ್ ಇದೆಯಲ್ಲ, ಕೈಯಲ್ಲಿ ದುಡ್ಡಿದೆ, ಹೋಟೆಲ್ಗೆ ಹೋಗ್ತಾರೆ, ಹೋಟೆಲ್ ರೂಮ್ ತಗೋತಾರೆ. ಇಂಥ ಬದುಕು ನನಗೆ ಬರುತ್ತೆ, ನಾನು ಹೋಟೆಲಿಗೆ ಬಂದು ಬದುಕ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಇದಕ್ಕೆಲ್ಲ ಕಾರಣ ಭಾಗ್ಯ ನೀನು, ನಿನ್ನೆನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ, ಯಾವುದೇ ಕಾರಣಕ್ಕೂ ನಿನ್ನನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ, ನೀನು ಅನುಭವಿಸ್ಲೇಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಚಾಲೆಂಜ್ ಹಾಕುತ್ತಿದ್ದಾಳೆ ತನಗೆ ತಾನೇ ಶ್ರೇಷ್ಠ. ಅತ್ತ ಕಡೆ ತಾಂಡು ಹೋಗಿ ಬಾರಲ್ಲಿ ಕುತ್ಕೊಂಡಿದ್ದಾರೆ ಕುಡಿಯೋಕೆ. ಸರ್ವೆಂಟ್ ಕರೀತಾ ಇದ್ರು, ಬರ್ತಾನೆ ಇಲ್ಲ ವೆಯ್ಟ್. ಒಂದೊಂದು ಗ್ಲಾಸ್ ಪೀಸ್ನು ಕುಡಿಯೋಕ್ಕೂ ಮುನ್ನೆನೆ ಕುಡ್ದವ್ರಿಗಿಂತ ಹೆಚ್ಚಾಗಿ ಬಿಸಾಡ್ತಿದ್ದಾರೆ ತಾಂಡವ್ ಕೋಪಕ್ಕೆ. ಅವರ ಫ್ರಸ್ಟ್ರೇಷನ್ ನೋಡಿದೆ ಅವರ ಕುಡುಕು ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಆ ಒಂದು ಸ್ನೇಹಿತರು ಅಕ್ಕಪಕ್ಕದವರು ಬಂದಿದ್ದೆ, ಏನಾಯಿತು ಬಾಸ್ ನಿನ್ನ ಕತೆ ಅಂತ ಕೇಳ್ತಿದ್ದಾರೆ. ತಾಂಡವ್ ತಬ್ಬಿಬ್ಬು ಯಾರು ಅಂತಾನೆ ಗೊತ್ತಿಲ್ಲ. ಕುಡುಕ ಸಾಮ್ರಾಜ್ಯದಲ್ಲಿ ಇವ್ರವ್ರು ಎಲ್ಲರೂ ಸಂಬಂಧಿಕರೇ, ಇರೋರು ಎಲ್ಲರೂ ಅಣ್ಣ ತಮ್ಮದಿರೇ, ಸ್ನೇಹಿತರ.
ಈ ಕಡೆ ಏನು ಬಾಸ್ ಏನು ಕತೆ ಅಂದಾಗ, ನನ್ನ ಹೆಂಡ್ತಿ ನನಗೆ ಈ ಬೆಲೆನೇ ಕೊಡೋದಿಲ್ಲ, ಅವಳು ಕಂಡ್ರೆ ನಂಗೆ ಆಗೋದಿಲ್ಲ, ಯಾವಾಗಲೂ ಇರಿಟೇಟ್ ಮಾಡ್ತಾಳೆ, ತಲೆ ಬಿಸಿ ಆಗಿಬಿಟ್ಟಿದೆ ಅಂತ ತಾಂಡವ್ ಹೇಳ್ತಿದ್ರು. ನಿಮ್ಮದು ಇದು ರೋಗನ, ನಮ್ಮ ಹೆಂಡ್ತಿರು ಕೂಡ ಹೀಗೇನೆ ಬಾಸ್, ಹೆಂಡ್ತಿರು ಕಟ್ಕೊಂಡ್ಮೇಲೆ ನಮ್ಮ ಬದುಕೇ ಹೀಗೆ ಅಂತ ಹೇಳ್ತಿದ್ದಾರೆ. ಇಲ್ಲ, ಅವಳನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಅವಳನ್ನ ಹೇಗಿದ್ಲು ಇವತ್ತು ಹೇಗೆ ಆಡ್ತಿದ್ದಾಳೆ, ಮೂಲೆಯಲ್ಲಿ ಬಿದ್ದಿದ್ಲು ನಾನು ತಂದಿರೋದನ್ನ ತಿನ್ಕೊಂಡು ಇವತ್ತು ನನ್ನ ವಿರುದ್ಧನೇ ಎಗ್ರಿ ಎಗ್ರಿ ಬೀಳ್ತಿದ್ದಾಳೆ ಅವಳು. ಏನು ಅನ್ಕೊಂಡ್ಬಿಡ್ತಾಳೆ ಅವಳನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಮನೇಲಿ ಇಟ್ಕೊಳ್ಳೋ ಮಾತೇ ಇಲ್ಲ, ಕೂತ್ಕೆ ಹಿಡಿದು ಆಚೆ ದಪ್ತಾ ಇರೋದೆ. ನನಗೆ ಧೈರ್ಯ ಬಂದ್ಬಿಡಿದೆ ಅಂತ ಕುಡಿದು ಬಿಟ್ಟು ಏನು ಧೈರ್ಯಶಾಲಿ ಥರ ಮಾತಾಡ್ತಿದ್ದಾರೆ ತಾಂಡವ್. ಅಕ್ಕಪಕ್ಕದ ಸ್ನೇಹಿತರು ಕೂಡ ಹೌದೌದು ಇದನ್ನು ಕುಡ್ದಷ್ಟು ಕುಡ್ದಷ್ಟು ಜ ಧೈರ್ಯ ಜಾಸ್ತಿ ಆಗ್ತಿರುತ್ತೆ ಬಾಸ್ ನಮಗೆ ಅಂತ ಹೇಳ್ತಿದ್ದಾರೆ. ಆ ಕಡೆ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡಿದ್ರೆ ಎಲ್ರಿಗೂ ಊಟಕ್ಕೆ ಬಡಿಸ್ತಾರೆ. ಈ ಕಡೆ ಏನಿದು ತಾಂಡವ್ ಕಾಲ್ ಮಾಡಮ್ಮ ಅಂತ ಸುನಂದ್ ಅವ್ರು ಹೇಳ್ತಿದ್ರೆ, ಯಾಕೆ ಅವರು ಹತ್ರ ಫೋನ್ ಇದೆ ಅಲ್ವಾ, ಅವರು ಕೂಡ ಕಾಲ್ ಮಾಡ್ಬೋದಲ್ವಾ, ನಾವೇ ಯಾಕೆ ಅವರು ಕಾಲ್ ಮಾಡಬೇಕು ಅಂತ ಭಾಗ್ಯ ಕೇಳ್ತಾರೆ. ಎಲ್ಲ ಊಟ ಆದ ನಂತರ ಭಾಗ್ಯ ಕೂಡ ಕೂತ್ಕೊಂಡ್ಬಿಡ್ತಾರೆ. ಯಾವತ್ತೂ ಆ ರೀತಿ ಕೂತೋರಲ್ಲ, ತುಂಬ ಬದಲಾಗಿದ್ದಾರೆ ಭಾಗ್ಯ. ಈ ಕಡೆ ಏನಿದು ಅವ್ರಿಗೂ ಅಳಿಯಂದ್ರಿಗೂ ಊಟ ಇಟ್ಟಿದ್ಯಾ ಅಲ್ವಾ ಅಂತ ಸುನಂದ್ ಅವ್ರು ಕೇಳೋದಕ್ಕೆ, ಇಲ್ಲಪ್ಪ ನಾನು ಮಾಡಿದ ಅಡುಗೆನೇ ಇಷ್ಟು ಖಾಲಿ ಆಯಿತು ಅಂತಾರೆ. ಏನಿದು ಭಾಗ್ಯ ಅಂತ ಸುನಂದ್ ಅವ್ರು ಕೇಳ್ತಿದ್ರೆ ಈ ಕಡೆ ಕುಸುಮ ಅವರು, ನಾನೇ ಹೇಳಿದ್ದು ಅವನ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಅವನೇ ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಂಡು ನಾವು ಬೇಡ ಅಂತ ಹೇಳಿದ್ಮೇಲೆ ಅವನ ಬಗ್ಗೆ ನಾವ್ಯಾಕ್ರಿ ತಲೆ ಕೆಡಿಸ್ಕೋಬೇಕು, ಇಷ್ಟು ಅಡುಗೆ ಮಾಡುವಂತ ನಾನೇ ಹೇಳಿದ್ದು, ಅದಕ್ಕೆ ಭಾಗ್ಯ ಅಷ್ಟು ಅಡುಗೆ ಮಾಡಿದಾಳೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ನೀವು ಭಾಗ್ಯ, ನೀನು ಕೂಡ ಅವ್ರ ಮಾತನ್ನು ಕೇಳಬೇಡಮ್ಮ ಅಂದಾಗ ನಮ್ಮ ಅತ್ತೆ ಏನು ಹೇಳ್ತಿದ್ದಾರೋ ಅದೇ ಸರಿ ಅಂತ ಹೇಳ್ತಿದ್ದಾರೆ. ಆ ಕಡೆ ತಾಂಡವ್ ಧೈರ್ಯ ತಗೊಂಡು ಈ ಕಡೆ ಭಾಗ್ಯನ ಬಿಡೋದೇ ಇಲ್ಲ, ಅವ್ಳಿಗೆ ಏನು ಮಾಡ್ತೀನಿ ಅಂತ ಅಂತ ಹೇಳ್ತಿದ್ದಾಳೆ. ಆ ಕಡೆ ಶ್ರೇಷ್ಠ ಕೂಡ ನಿನ್ನನ್ನು ಭಾಗ್ಯ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಹನಿಗೆ ಕಾಲ್ ಮಾಡ್ತಿದ್ದಾರೆ, ತಾಂಡವ್ ಹನಿ ಕಾಲ್ ರಿಸೀವ್ ಮಾಡ್ತಿಲ್ಲ. ಆ ಕಡೆ ಭಾಗ್ಯ ಅಂತೂ ಕೇರೇ ಮಾಡ್ತಿಲ್ಲ ತಾಂಡವ್. ಆ ಕಡೆ ಹನಿ ಕಾಲ್ ರಿಸೀವ್ ಮಾಡಿ ಇನ್ನೇನೋ ಆಗತ್ತಾ, ಅಥವಾ ಈ ಕಡೆ ತಾಂಡವ್ ಕುಡ್ಕೊಂಡು ಮನೆಗೆ ಬಂದರೆ ಭಾಗ್ಯ ನಿಜವಾಗ್ಲೂ ಡೋರ್ ಓಪನ್ ಮಾಡಿ ಮನೆ ಒಳಗಡೆ ಕುಡುಕ ವ್ಯಕ್ತಿನ ಸೇರಿಸ್ಕೋತಾರ? ಸೇರಿಸ್ಕೊಳ್ಳೋ ಮಾತಿಲ್ಲ ಖಂಡಿತ. ಕುಡ್ದಿರೋ ತಾಂಡವ್ ಧೈರ್ಯವಂತನಾಗಿ ಏನು ಮಾಡ್ಬೋದು? ತಲೆ ಮೇಲೆ ತಂದು ನೀರು ಸುರಿದು ಬಿಡ್ತಾರ ಭಾಗ್ಯ. ಈ ಕಡೆ ತಾಂಡವ್ಗೆ ಏನು ಪನಿಷ್ಮೆಂಟ್ ಸಿಗಬಹುದು ಭಾಗ್ಯ ಇಂದ? ರೆಬಲ್ ಭಾಗ್ಯ ಏನು ಮಾಡ್ತಾರೆ ಮುಂದೆ.